ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ದಿನನಿತ್ಯ ನಡೆಯುವ ಘಟನೆಗಳನ್ನು ಕೆಲವರು ಶುಭವೆಂದು ಹಾಗೆ ಇನ್ನೂ ಕೆಲವರು ಅಶುಭವೆಂದು ನಂಬುತ್ತಾರೆ. ಇದು ಕೇವಲ ವಸ್ತುಗಳಿಗಾಗಲಿ ಘಟನೆಗಳಿಗಾಗಲಿ ಸೀಮಿತವಾಗಿಲ್ಲ, ಬದಲಾಗಿ ಕೆಲವೊಂದು ಜೀವಿಗಳನ್ನು ಕೂಡ ಒಳಗೊಂಡಿದೆ. ಪ್ರಾಣಿಗಳಿಗೆ ಸಂಬಂಧಿಸಿದಂತೆ ನಾವು ಹೆಚ್ಚಾಗಿ ಬೆಕ್ಕುಗಳು ನಮ್ಮ ದಾರಿಗೆ ಅಡ್ಡ ಬಂದರೆ ಅದನ್ನು ಅಶುಭ ಸಂದರ್ಭವೆಂದು ಪರಿಗಣಿಸುತ್ತೇವೆ. ಬೆಕ್ಕುಗಳ ಬಗೆಗಿನ ಈ ನಂಬಿಕೆಯು ನಿನ್ನೆ ಮೊನ್ನೆಯದಲ್ಲ, ಬದಲಾಗಿ ನಮ್ಮ ಪೂರ್ವಜರು ನಂಬಿಕೊಂಡು ಬಂದ ನಂಬಿಕೆಯಾಗಿದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಬೆಕ್ಕು ದಾರಿಗೆ ಅಡ್ಡ ಬಂದರೆ ಅದನ್ನು ಅಶುಭ ಶಕುನವೆಂದು ಪರಿಗಣಿಸಲಾಗುತ್ತದೆ. ಆದರೆ ಇದು ನಿಜವಾಗಿಯೂ ಕೆಡಕನ್ನುಂಟು ಮಾಡುತ್ತದೆಯೇ ಎಂಬುದು ಅನೇಕರ ಪ್ರಶ್ನೆ. ಇನ್ನು ಈ ಪ್ರಶ್ನೆಗೆ ಕೆಲವರು ಸುಳ್ಳು ಎಂದರೆ ಇನ್ನು ಕೆಲವರು ನಿಜ ಅನ್ನುತ್ತಾರೆ. ಅಷ್ಟಕ್ಕೂ ಈ ಶಕುನದ ಹಿಂದಿರುವ ವೈಜ್ಞಾನಿಕ ಕಾರಣ ಏನೆಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಬೆಕ್ಕು ದಾರಿಗೆ ಅಡ್ಡ ಬಂದರೆ ಒಳ್ಳೆಯದಲ್ಲ ಎಂಬ ನಂಬಿಕೆ ಭಾರತೀಯರಲ್ಲಿ ಮಾತ್ರವಲ್ಲದೆ ಇತರ ದೇಶಗಳಲ್ಲಿ ಸಹ ಇದೆ. ಕೆಲ ದೇಶಗಳಲ್ಲಿ ಬೆಕ್ಕು ಅಡ್ಡ ಬಂದರೆ ಒಳ್ಳೆಯದಾಗುತ್ತದೆ ಎನ್ನುವ ನಂಬಿಕೆ ಇದೆ. ಬ್ರಿಟನ್, ಜರ್ಮನಿ, ಐರ್ಲೆಂಡ್, ಜಪಾನ್ ಈ ದೇಶಗಳಲ್ಲಿಯೂ ಈ ಬೆಕ್ಕಿನ ವಿಚಾರವಾಗಿ ಅನೇಕ ನಂಬಿಕೆ ಇದೆ. ರಸ್ತೆಯಲ್ಲಿ ಹೋಗುವಾಗ ಬೆಕ್ಕು ಅಡ್ಡ ಬಂದರೆ ಜನ ನಿಂತುಕೊಳ್ಳುವುದು ಅಥವಾ ಮಾರ್ಗವನ್ನೇ ಬದಲಾಯಿಸಿ ಹೋಗೋದು ಸಾಮಾನ್ಯವಾಗಿದೆ. ಯಾಕಂದರೆ ಬೆಕ್ಕು ಅಡ್ಡ ಬಂದರೆ ಅಪಶಕುನ ಎಂದು ಜನರು ಭಾವಿಸುತ್ತಾರೆ. ಅಲ್ಲದೆ ಎಲ್ಲಾದರೂ ಹೊರಗೆ ಹೋಗುವಾಗ ಬೆಕ್ಕಿನ ಮುಖವನ್ನು ನೋಡಿಕೊಂಡು ಹೋದರೆ ಅಶುಭ ಎಂದು ಕೂಡ ಅನೇಕ ಜನರು ಹೇಳುತ್ತಾರೆ. ಒಂದು ವೇಳೆ ಬೆಕ್ಕನ್ನು ನೋಡಿದರೆ ಕೆಲ ಹೊತ್ತು ಮನೆಯಲ್ಲೇ ಕುಳಿತು ನಂತರ ಹೊರಡುತ್ತಾರೆ. ಇನ್ನು ಕೆಲ ಜನರು ಬೆಕ್ಕು ದಾರಿಗೆ ಅಡ್ಡ ಬಂದಾಗ ಸಾಮಾನ್ಯವಾಗಿ ಅಲ್ಲೇ ಸ್ವಲ್ಪ ಸಮಯ ನಿಲ್ಲುತ್ತಾರೆ. ನಂತರ ಯಾವುದೋ ವ್ಯಕ್ತಿ ವಿರುದ್ಧ ದಿಕ್ಕಿನಿಂದ ಇವರನ್ನ ಹಾದು ಹೋದ ನಂತರ ಅಲ್ಲಿಂದ ಮುಂದೆ ಸಾಗುತ್ತಾರೆ. ಇದರಿಂದ ಬೆಕ್ಕು ಸೂಚಿಸಿದ ಅಶುಭ ಶಕುನವು ದೂರವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಇನ್ನು ಕೆಲವರು ತಾವು ನಿಂತ ಸ್ಥಳದಲ್ಲೇ ಮೂರು ಸುತ್ತು ಸುತ್ತುತ್ತಾರೆ. ಇದರಿಂದ ಕೆಟ್ಟ ಶಕುನವು ದೂರವಾಗಬಹುದೆನ್ನುವ ನಂಬಿಕೆ ಇದೆ. ಕೆಲವೊಂದು ನಂಬಿಕೆಗಳ ಪ್ರಕಾರ ನಾವು ಯಾವುದಾದರೂ ಕೆಲಸಕ್ಕೆ ಹೋಗುವಾಗ ದಾರಿಯಲ್ಲಿ ಬೆಕ್ಕು ನಮ್ಮ ಎಡದಿಂದ ಬಲಕ್ಕೆ ಹಾದು ಹೋದರೆ ಅದನ್ನು ಅಸಹ್ಯವೆಂದು ಪರಿಗಣಿಸಲಾಗುತ್ತದೆ. ಬೆಕ್ಕು ಎಡದಿಂದ ಬಲಕ್ಕೆ ಹಾದು ಹೋಗುವಾಗ ನಕಾರಾತ್ಮಕತೆಯನ್ನು ಬಿಟ್ಟು ಹೋಗುತ್ತದೆ. ಇದರಿಂದ ಆ ವ್ಯಕ್ತಿಗೆ ಕೆಟ್ಟದ್ದಾಗಬಹುದು ಅಥವಾ ಸದ್ಯದಲ್ಲೇ ಅವರು ಕೆಟ್ಟ ಸುದ್ದಿಗಳನ್ನು ಕೇಳಬಹುದಾಗಿದೆ.
ಒಂದು ವೇಳೆ ಹೋಗುವ ದಾರಿಯಲ್ಲಿ ಅಥವಾ ಮನೆಯಲ್ಲಿ ಬೆಕ್ಕು ಅಳುತ್ತಿದ್ದರೆ ಅದು ನಮ್ಮ ಪ್ರೀತಿ ಪಾತ್ರರ ಸಾವನ್ನು ಸೂಚಿಸುತ್ತದೆ ಎನ್ನುವ ನಂಬಿಕೆ ಇದೆ. ಅದೇ ಬೆಕ್ಕು ಬಲದಿಂದ ಎಡಕ್ಕೆ ಹಾದು ಹೋದರೆ ಅದನ್ನು ಅಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಜ್ಯೋತಿಷ್ಯದಲ್ಲಿ ಬೆಕ್ಕನ್ನ ರಾಹುವಿನ ವಾಹನವೆಂದು ಪರಿಗಣಿಸಲಾಗುತ್ತದೆ ಮತ್ತು ಈ ಗ್ರಹವು ರಾಕ್ಷಸನ ರೂಪವಾಗಿದೆ. ರಾಹುವಿನ ಆಗಮನವು ಜೀವನದಲ್ಲಿ ಅಶುಭ ಚಿಹ್ನೆಗಳನ್ನು ಉಂಟು ಮಾಡುತ್ತದೆ ಎಂದು ನಂಬಲಾಗಿದೆ. ರಾಹುವು ಅದರ ಮೇಲೆ ಸವಾರಿ ಮಾಡುವುದರಿಂದ ಬೆಕ್ಕು ದಾರಿ ದಾಟುವುದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ರಾಹು ಅಪಘಾತಗಳಿಗೆ ಕಾರಣವಾಗಿರುವಂತೆಯೇ ಬೆಕ್ಕು ನಮ್ಮ ದಾರಿಯಲ್ಲಿ ಅಡ್ಡ ಬಂದರೆ ಅದು ಅಪಘಾತದ ಸೂಚನೆಯಾಗಿರಬಹುದು ಎಂದು ಹೇಳಲಾಗುತ್ತದೆ. ಈ ಕಾರಣಕ್ಕಾಗಿ ಜನರು ತಮ್ಮ ದಾರಿಯಲ್ಲಿ ಬೆಕ್ಕು ಅಡ್ಡ ಬಂದರೆ ಅದನ್ನು ಅಶುಭವೆಂದು ಪರಿಗಣಿಸುತ್ತಾರೆ. ಅಮೆರಿಕನ್ ಸಂಸ್ಕೃತಿಯಲ್ಲಿ ಅನೇಕ ಜನರು ಕಪ್ಪು ಬೆಕ್ಕುಗಳನ್ನು ದುರದೃಷ್ಟಕರವೆಂದು ಭಾವಿಸುತ್ತಾರೆ. ಆದರೆ ಬ್ರಿಟನ್ ಮತ್ತು ಐರ್ಲೆಂಡ್ನಲ್ಲಿ ಕಪ್ಪು ಬೆಕ್ಕನ್ನು ನೋಡುವುದು ಅದೃಷ್ಟವೆಂದು ಪರಿಗಣಿಸಲಾಗುತ್ತದೆ. ಅನೇಕ ದೇಶಗಳಲ್ಲಿ ಕಪ್ಪು ಬೆಕ್ಕುಗಳು ಮೂಢನಂಬಿಕೆಗಳೊಂದಿಗೆ ಸಂಬಂಧ ಹೊಂದಿವೆ. ಕಪ್ಪು ಬೆಕ್ಕು ಮನೆಗೆ ಪ್ರವೇಶಿಸುವ ಸ್ಥಳದಲ್ಲಿ ನಕಾರಾತ್ಮಕ ಶಕ್ತಿಗಳು ಸಹ ಪ್ರವೇಶಿಸುತ್ತವೆ ಎಂದು ನಂಬಲಾಗಿದೆ. ಅನೇಕ ಸ್ಥಳಗಳಲ್ಲಿ ಕಪ್ಪು ಬೆಕ್ಕನ್ನು ದುಷ್ಟಶಕ್ತಿಗಳ ವಾಹಕ ಎಂದು ಪರಿಗಣಿಸಲಾಗುತ್ತದೆ. ಕಪ್ಪು ಬೆಕ್ಕು ಮಾರ್ಗವನ್ನು ದಾಟಿದಾಗ ನಿರ್ದಿಷ್ಟ ಕಾರ್ಯವು ಫಲಪ್ರದವಾಗುವುದಿಲ್ಲ ಅಥವಾ ವಿಳಂಬವಾಗುತ್ತದೆ ಎಂದರ್ಥ. ಅಂತಹ ಶಕುನವನ್ನು ಅನುಭವಿಸಿದಾಗ ಶನಿ ಗ್ರಹದ ದುಷ್ಪರಿಣಾಮಗಳನ್ನು ನಿವಾರಿಸಲು ದೇವರಿಗೆ ಪ್ರಾಮಾಣಿಕವಾಗಿ ಪ್ರಾರ್ಥನೆ ಸಲ್ಲಿಸುವುದು, ದೀಪ ಬೆಳಗುವುದು ಇತ್ಯಾದಿ ಮಾಡಲಾಗುತ್ತದೆ. ನಮ್ಮ ನಂಬಿಕೆಗಳು ಏನೇ ಇರಲಿ, ಆದರೆ ನಿಜ ಏನಂದರೆ ಬೆಕ್ಕು ಕೆಟ್ಟದ್ದು, ದಾರಿಗಡ್ಡ ಬಂದರೆ ಅಪಶಕುನ ಎಂಬ ನಂಬಿಕೆ ಶುರುವಾದದ್ದು ಹೀಗೆ. ಹಿಂದೆಲ್ಲ ಎತ್ತಿನ ಗಾಡಿಗಳಲ್ಲಿ ಕುದುರೆಯ ಮೇಲೆ ದೂರ ದೂರಗಳಿಗೆ ಸಾಗಬೇಕಿತ್ತು. ಹೆಚ್ಚು ದೂರವಲ್ಲದಿದ್ದರೂ ಈಗಿದ್ದ ವೇಗಕ್ಕೆ ರಾತ್ರಿ ಹೊತ್ತಿನ ಪ್ರಯಾಣವು ಸಾಮಾನ್ಯವಾಗಿತ್ತು. ಇಂತಹ ಸಂದರ್ಭದಲ್ಲಿ ಬೆಕ್ಕು ದಾರಿಗಡ್ಡ ಬಂದಾಗ ಕತ್ತಲೆಯಲ್ಲಿ ಅದರ ಕಣ್ಣುಗಳು ವಿಚಿತ್ರವಾಗಿ ಹೊಳೆಯುತ್ತಿದ್ದವು. ಇದಕ್ಕೆ ಬೆಕ್ಕಿನ ಕಣ್ಣಿನಲ್ಲಿರುವ ವಿಶೇಷ ರೆಟಿನಾ ಪದರ ಕಾರಣ. ಈ ಹೊಳಪನ್ನು ನೋಡಿ ಕುದುರೆಗಳು, ಎತ್ತುಗಳು ಬೆದರುತ್ತಿದ್ದವು. ಅವು ಅಡ್ಡದಿಡ್ಡಿ ಓಡಲು ಶುರು ಮಾಡಿ ಅಪಘಾತಗೊಳಗಾಗುತ್ತಿದ್ದವು. ಹೀಗೆ ಬಹಳಷ್ಟು ಅಪಘಾತಗಳಾಗುತ್ತಲೇ ಬೆಕ್ಕು ದಾರಿಗಡ್ಡ ಬಂದರೆ ಅಪಶಕುನ ಎಂಬ ನಂಬಿಕೆ ಬೆಳೆದು ಬಂತು.
ಇದಲ್ಲದೆ ಬೆಕ್ಕು ಅಡ್ಡ ಬಂದಾಗ ನಿಂತು ಹೋಗುವ ವಿಚಾರ ಶುರುವಾಗಿದ್ದು ಹೀಗೆ. ಬೆಕ್ಕು, ಹುಲಿ, ಚಿರತೆ ಮುಂತಾದವೆಲ್ಲ ಒಂದೇ ಜಾತಿಗೆ ಸೇರಿದವು. ಹಿಂದೆಲ್ಲ ಹೀಗೆ ಗಾಡಿಯಲ್ಲೋ ಕುದುರೆಯಲ್ಲೋ ಕತ್ತಲೆಯಲ್ಲಿ ಸಾಗುವಾಗ ಬೆಕ್ಕು ಎಂದುಕೊಂಡು ಮುಂದೆ ಸಾಗಿದಾಗ ಅದಾವುದೋ ಈ ವರ್ಗದ ಕಾಡು ಪ್ರಾಣಿಯಾಗಿ ಮೈ ಮೇಲೆರಗಿದ ಪ್ರಸಂಗಗಳು ಬಹಳ ನಡೆದಿವೆ. ಹಾಗಾಗಿ ದೂರದಲ್ಲಿ ಬೆಕ್ಕು ಕಂಡಾಗ ಸುಮ್ಮನೆ ಸದ್ದು ಮಾಡದೆ ನಿಂತರೆ, ತಮ್ಮಿರುವನ್ನ ಮುಚ್ಚಿಟ್ಟರೆ, ಅದು ಹುಲಿಯೋ ಚಿರತೆಯೋ ಆಗಿದ್ದರೆ ಕೊಂಚ ಕ್ಷಣದಲ್ಲಿ ಅವು ಕಣ್ಮರೆಯಾದ ನಂತರ ಪ್ರಯಾಣ ಮುಂದುವರೆಸುವುದು ಕ್ಷೇಮ ಎಂಬ ಭಾವನೆ ಇತ್ತು. ಈ ಸಂದರ್ಭದಲ್ಲಿ ತಮ್ಮನ್ನ ದಾಟಿ ಹೋದವರ ಮೇಲೆ ಅವು ಎರಗಿದ್ದರಿಂದ ತಾವು ಬಚಾವಾದ ಘಟನೆಗಳೂ ಇದ್ದವು. ಹಾಗಾಗಿ ಬೆಕ್ಕು ಅಡ್ಡ ಬಂದಾಗ ಮತ್ತೊಬ್ಬರು ಮುಂದೆ ಹೋಗಲು ಬಿಟ್ಟು ತಾವು ನಂತರ ಹೋಗುವ ಅಭ್ಯಾಸ ಬೆಳೆದು ಬಂತು. ಈಗಲೂ ಇದರ ಹಿಂದಿನ ಕಾರಣ ಗೊತ್ತಿಲ್ಲದೆ ಮೂಢನಂಬಿಕೆಯಿಂದ ಮುಂದುವರಿಸಿಕೊಂಡು ಹೋಗಲಾಗುತ್ತಿದೆ. ಮತ್ತು ಒಂದು ಕಾರಣವಿದೆ. ಬಹಳ ಹಿಂದಿನಿಂದಲೂ ಬೆಕ್ಕುಗಳನ್ನು ಮನೆಯಲ್ಲಿ ಸಾಕಲಾಗುತ್ತಿತ್ತು. ಅದೇ ಸಮಯದಲ್ಲಿ ಆಗೆಲ್ಲ ಪ್ರತಿ ಮನೆಯಲ್ಲೊಬ್ಬರು ದೇಶ ಸೇವೆಗಾಗಿ ರಾಜನ ಬಳಿ ಯೋಧರಾಗಿ ಸೇರಿಕೊಳ್ಳಬೇಕಿತ್ತು. ಬಹುತೇಕ ಮನೆಗಳಲ್ಲಿ ಕೇವಲ ಹೆಂಡತಿ ಮಕ್ಕಳಿರುತ್ತಿದ್ದರು. ರಾಜ ಅಥವಾ ಮತ್ತಿನ್ಯಾರೋ ಬೇಟೆಗಾಗಿ ತೆರಳಿದಾಗ ಬೆಕ್ಕು ದಾರಿಯಲ್ಲಿ ಕಂಡಿತೆಂದರೆ ಅದು ಜನವಸತಿ ಪ್ರದೇಶವೆಂಬ ಸಂದೇಶ ಅವರಿಗೆ ಸಿಗುತ್ತಿತ್ತು. ಅಲ್ಲಿ ಬೇಟೆಯಾಡಲು ಯಾವ ಪ್ರಾಣಿಯೂ ಸಿಗದು ಎಂಬುದು ತಿಳಿಯುತ್ತಿತ್ತು. ಹಾಗೆ ಕೇವಲ ಹೆಂಗಸರು ಮಕ್ಕಳಿರುತ್ತಿದ್ದ ಪ್ರದೇಶಗಳಿಗೆ ಹಾಗೆ ನುಗ್ಗಿ ಹೋಗುವುದು ಸಂಭಾವಿತ ನುಳ್ಳವರು ಮಾಡುವ ಕೆಲಸವೂ ಆಗಿರಲಿಲ್ಲ. ಈ ಕಾರಣದಿಂದ ಬೆಕ್ಕು ಕಂಡ ಕೂಡಲೇ ಆ ಸ್ಥಳದಿಂದ ಮರಳುತ್ತಿದ್ದರು. ಪ್ಲೇಗ್ ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟುವ ಸಲುವಾಗಿ ಬೆಕ್ಕುಗಳು ಅಡ್ಡ ಬಂದರೆ ಆ ರಸ್ತೆ ಬಿಟ್ಟು ಬದಲಿ ಮಾರ್ಗದಲ್ಲಿ ಜನ ಹೋಗುತ್ತಿದ್ದರು. ಯಾಕಂದರೆ ಬೆಕ್ಕುಗಳು ಇಲಿಗಳನ್ನು ತಿನ್ನುತ್ತವೆ, ಹಾಗೆ ಈ ಪ್ಲೇಗ್ ಇಲಿಗಳಿಂದ ಹರಡುತ್ತವೆ. ಹಾಗಾಗಿ ಬೆಕ್ಕುಗಳು ಅಡ್ಡ ಬಂದರೆ ಪ್ಲೇಗ್ ಹರಡುವ ಭೀತಿಯ ಕಾರಣ ಪ್ಲೇಗ್ ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟಲು ಬೆಕ್ಕುಗಳು ರಸ್ತೆ ದಾಟುವುದನ್ನು ನಿಷೇಧಿಸಲಾಯಿತು. ವಾಸ್ತವವಾಗಿ ಬೆಕ್ಕುಗಳು ಇಲಿಗಳನ್ನು ತಿನ್ನುತ್ತವೆ, ಪ್ಲೇಗ್ ಇಲಿಗಳಿಂದ ಹರಡುತ್ತವೆ. ಹಾಗಾಗಿ ಬೆಕ್ಕುಗಳು ಇರುವ ಸ್ಥಳಗಳಿಗೆ ಹೋಗಲು ಜನ ಹಿಂದೆ ಮುಂದಕ್ಕೆ ಹೋಗುತ್ತಿರಲಿಲ್ಲ. ಇದೇ ಕಾರಣಕ್ಕೋ ಏನೋ ಈ ನಂಬಿಕೆಗಳು ಕೇವಲ ಭಾರತಕ್ಕೆ ಸೀಮಿತವಲ್ಲ, ಜಗತ್ತಿನ ಬಹುತೇಕ ದೇಶದಲ್ಲಿವೆ. ಆದರೆ ಈ ವೈಜ್ಞಾನಿಕ ಕಾರಣಗಳು ಅಂತಿಮವಾಗಿ ಮೂಢನಂಬಿಕೆಯಾಗಿ ಮಾರ್ಪಟ್ಟಿವೆ.
ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಬೆಕ್ಕು ದಾರಿಗೆ ಅಡ್ಡವಾಗಿ ಬಂದರೆ ಅದು ಕೆಟ್ಟ ಶಕುನವೇ? ಹಾಗಾದರೆ ಇದರ ಹಿಂದಿನ ವೈಜ್ಞಾನಿಕ ಕಾರಣಗಳೇನು ಎಂಬುದೆಲ್ಲದರ ಪ್ರಶ್ನೆಗೆ ಉತ್ತರ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.